ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಸಂಧ್ಯಾವಂದನೆ ಮತ್ತೆ ಗಾಯತ್ರಿ ಜಪದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತಿದ್ವಿ. ಅಂದ್ರೆ ಕೇವಲ ಅದೊಂದು ಆಚರಣೆ ಅಂತಲ್ಲ, ಅದರೊಳಗಿನ ತತ್ವಜ್ಞಾನ, ಆ ಭಗವಂತನ ಸರ್ವೋತ್ತಮತ್ವ ಇದೆಯಲ್ಲ, ಅಂದ್ರೆ ಅವನ ಆಬ್ಸಲ್ಯೂಟ್ ಸುಪ್ರೀಮಸಿ, ಅದರ ಬಗ್ಗೆ ಫೋಕಸ್ ಮಾಡೋಣ. ಇದು ಬರೀ ಒಂದು ರಿಚುವಲ್ ಅಲ್ಲ, ಇದೊಂದು ಚಿಂತನೆಯ ದಾರಿ. ನಮ್ಮ ಈ ಚರ್ಚೆಗೆ ಮೇನ್ ಸೋರ್ಸ್ ಅಂದ್ರೆ ವಿಜಯೇಂದ್ರ ರಾಮನಾಥ ಭಟ್ಟರು ಬರೆದಿರೋ ಸಂಧ್ಯಾವಂದನೆಯ ಅಂತರಂಗ ಅನ್ನೋ ದೊಡ್ಡ ಗ್ರಂಥ. ಇವತ್ತು ನಾವು ಗಾಯತ್ರಿ ಮಂತ್ರದೊಂದು ಸ್ಪೆಸಿಫಿಕ್ ವ್ಯಾಖ್ಯಾನದ ಬಗ್ಗೆ ನೋಡ್ತಿದ್ದೀವಿ. ಆ ಗ್ರಂಥದಲ್ಲಿ ಇದನ್ನ ಚೆನ್ನಾಗಿ ವಿವರಿಸಿದ್ದಾರೆ. ಇನ್ನೂ ಸ್ಪೆಸಿಫಿಕ್ ಆಗಿ ಹೇಳೋದಾದ್ರೆ, ಆ ಪುಸ್ತಕದ 11ನೇ ಪರ್ವ ಗಾಯತ್ರಿ ಜಪ, ಅದರ 13ನೇ ಅಧ್ಯಾಯ ಗಾಯತ್ರಿ ಸುಧಾ ಸೌರಭ, ಆಮೇಲೆ ಅದರಲ್ಲೇ ಬರುವ 17ನೇ ಪೂರಕ ಲೇಖನ ಸರ್ವೋತ್ತಮತ್ವದ ಉಪಾಸನೆ. ಇದು ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರ. ಇದರ ಜೊತೆಗೆ ಸಂಧ್ಯಾವಂದನೆ, ಗಾಯತ್ರಿ ಮಹತ್ವದ ಬಗ್ಗೆ ಬೇರೆ ಸಾರಾಂಶ ಲೇಖನಗಳನ್ನು ಬಳಸ್ಕೊಳ್ತಾ ಇದ್ವಿ. ಈ ಗ್ರಂಥಕ್ಕೆ Srimathi Vidya Bharathi Memorial Trust ಮತ್ತು ಶಿವಮೊಗ್ಗ ಗೌಡ ಸಾರಸ್ವತ ಸಮಾಜ ಪ್ರಕಾಶಕರು ಅಂತ ಮೂಲದಲ್ಲಿ ಉಲ್ಲೇಖ ಇದೆ. ಆಮೇಲೆ ಶ್ರೀ ಗೋಕರ್ಣ ಮಠದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಗಳ ಆಶೀರ್ವಾದವೂ ಇದೆ. ಭಗವಂತನ ಪರಮ ಶ್ರೇಷ್ಠತೆಯನ್ನ ಪ್ರತಿ ಪದದಲ್ಲೂ ಹೇಗೆ ಹೇಳುತ್ತೆ ಅಂತ ತಿಳ್ಕೋಬೇಕು. ಆಮೇಲೆ ಆ ಚಿಂತನೆಯನ್ನ ನಾವು ಹೇಗೆ ನಮ್ಮ ಪ್ರಾಕ್ಟೀಸಲ್ಲಿ ತರ್ಬೋದಂತ ನೋಡೋದು. ಸರಿ, ಹಾಗಾದ್ರೆ ಶುರು ಮಾಡೋಣ. Let's unpack this. ಮೊದಲು ಈ ಸಂಧ್ಯಾವಂದನೆ, ಗಾಯತ್ರಿ ಜಪದ ಬೇಸಿಕ್ ಇಂಪಾರ್ಟೆನ್ಸ್ ಬಗ್ಗೆ ಸ್ವಲ್ಪ ಮಾತಾಡೋಣ ಅಲ್ವಾ? ಇದು ಬರೀ ಒಂದು ಡೈಲಿ ರುಟೀನ್ ಅಲ್ಲ. ಮೂಲ ಗ್ರಂಥಗಳಲ್ಲಿ ಇದನ್ನ ಆಧ್ಯಾತ್ಮಿಕ ತಪಸ್ಸು ಅಂತಾನೆ ಕರೀತಾರೆ. ಅಂದ್ರೆ ಬ್ರಾಹ್ಮಣ್ಯವನ್ನ ಉಳಿಸ್ಕೊಳ್ಳಕ್ಕೆ, ಅಂದ್ರೆ ಆ ಜ್ಞಾನ ಸದಾಚಾರವನ್ನ ಕಾಪಾಡ್ಕೊಳ್ಳಕ್ಕೆ ಮತ್ತು ಸ್ಪಿರಿಚುವಲ್ ಪರ್ಫೆಕ್ಷನ್ ಸಾಧಿಸೋಕೆ ಇದು ಬೇಕೇ ಬೇಕು ಅಂತಾರೆ. ಲೈಫ್ನ ಬೇರೆ ಬೇರೆ ಸ್ಟೇಜಸ್, ಬ್ರಹ್ಮಚಾರ್ಯ, ಗೃಹಸ್ಥ, ವಾನಪ್ರಸ್ಥ ಎಲ್ಲದರಲ್ಲೂ ಇದರ ಆಚರಣೆ ಇದ್ದೇ ಇದೆ.
ಹೌದು, ನೀವು ಹೇಳಿದ್ದು ಸರಿ. ಇದರ ಮುಖ್ಯ ಉದ್ದೇಶನೇ ಮೂಲಗಳ ಪ್ರಕಾರ ಗಾಯತ್ರಿ ಜಪದ ಮೂಲಕ ಭಗವಂತನನ್ನ ಮೆಚ್ಚಿಸೋದು. ಗಾಯತ್ರಿ ಮಂತ್ರಕ್ಕೆ ವೇದಗಳ ಸಾರ, ಅಂದ್ರೆ ವೇದಗಳ ಹೃದಯ ಅನ್ನೋ ಸ್ಥಾನ ಕೊಟ್ಟಿದ್ದಾರೆ. ಗಾಯತ್ರಿಯನ್ನ ತಿಳ್ಕೊಂಡ್ರೆ ವೇದವನ್ನೇ ತಿಳ್ಕೊಂಡ ಹಾಗೆ, ಗಾಯತ್ರಿನ ಜಪಿಸಿದ್ರೆ ವೇದವನ್ನೇ ಜಪಿಸಿದ ಹಾಗೆ ಅಂತಾರೆ. ಅಷ್ಟು ಮಹತ್ವ ಇದೆ ಅದಕ್ಕೆ. ಅಂದ್ರೆ ಇದು ಬರೀ 24 ಅಕ್ಷರದ ಮಂತ್ರ ಅಷ್ಟೇ ಅಲ್ಲ, ಇಡೀ ವೈದಿಕ ಜ್ಞಾನದ ಸಾರವೇ ಇದರಲ್ಲಿದೆ ಅನ್ನೋ ನಂಬಿಕೆ.
ಇದರ ಬೆನಿಫಿಟ್ಸ್ ಲಿಸ್ಟ್ ಕೂಡ ಬಹಳ ದೊಡ್ಡದಿದೆ ಅಂತ ಹೇಳ್ತಾರೆ ಮೂಲಗಳಲ್ಲಿ. ದಿನದ ಬೇರೆ ಬೇರೆ ಹೊತ್ತಲ್ಲಿ, ಆ ಸಂಧಿಕಾಲಗಳಲ್ಲಿ ಇದನ್ನ ಮಾಡೋದ್ರಿಂದ ಆಯಾ ಸಮಯಕ್ಕೆ ಸಂಬಂಧಪಟ್ಟ ಪಾಪಗಳು ಹೋಗುತ್ತೆ ಅನ್ನೋದು ಒಂದು ನಂಬಿಕೆ. ಇದಲ್ಲದೆ ಕಾನ್ಸಂಟ್ರೇಷನ್, ಶ್ರದ್ಧಾಭಕ್ತಿ ಸ್ಟ್ರಾಂಗ್ ಆಗೋದು, ಇನ್ನರ್ ಅವೇರ್ನೆಸ್ ಜಾಸ್ತಿ ಆಗೋದು, ಅಜ್ಞಾನ ಕಡಿಮೆ ಆಗೋದು, ಹೀಗೆ ಲಿಸ್ಟ್ ಹೋಗುತ್ತೆ.
ಖಂಡಿತ. ದೇಹಕ್ಕೆ ಕಾಂತಿ, ತೇಜಸ್ಸು ಬರುತ್ತೆ, ಮಾತು ಸಾಫ್ಟ್ ಆಗುತ್ತೆ, ಸತ್ಯ ಮಾತಾಡೋ ಹಾಗಾಗುತ್ತೆ, ಮೆಂಟಲ್ ಸ್ಟೆಬಿಲಿಟಿ, ಸಂಕಲ್ಪ ಶಕ್ತಿ ಜಾಸ್ತಿ ಆಗುತ್ತೆ, ಈಗೋ ಕಡಿಮೆ ಆಗುತ್ತೆ. ಇದೆಲ್ಲ ಅದರ ಫಲಗಳು ಅಂತ ಹೇಳಿದ್ದಾರೆ. ಪ್ರಾಣಾಯಾಮದಿಂದ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ಆದ್ರೆ ಇಲ್ಲಿ ಬಹಳ ಮುಖ್ಯವಾದ ಪಾಯಿಂಟ್ ಏನಂದ್ರೆ, ಇದನ್ನೆಲ್ಲ ಬರೀ ಮೆಕ್ಯಾನಿಕಲ್ ಆಗಿ ಮಾಡೋದಲ್ಲ.
ಒಂದು ಕೆಲ್ಸ ಮುಗಿಸ್ಬೇಕು ಅಂತ ಮಾಡೋದಲ್ಲ, ಬದಲಿಗೆ ಅನುಸಂಧಾನಪೂರ್ವಕವಾಗಿ ಮಾಡಬೇಕು ಅಂತ ಒತ್ತಿ ಹೇಳ್ತಾರೆ.
ಅನುಸಂಧಾನಪೂರ್ವಕವಾಗಿ ಅಂದ್ರೆ ಸ್ವಲ್ಪ ವಿವರಿಸ್ತೀರಾ?
ಅಂದ್ರೆ ಮಂತ್ರದ ಅರ್ಥವನ್ನ ತಿಳ್ಕೊಂಡು ಅದನ್ನ ಮನಸ್ಸಲ್ಲಿ ಚಿಂತನೆ ಮಾಡ್ತಾ ಪೂರ್ತಿ ಶ್ರದ್ಧೆ ಭಕ್ತಿಯಿಂದ ಮಾಡೋದು. ಆಗ ಮಾತ್ರ ಅದರ ನಿಜವಾದ ಪೂರ್ತಿ ಫಲ ಸಿಗೋಕೆ ಸಾಧ್ಯ. ನಾವೀಗ ಚರ್ಚೆ ಮಾಡ್ತಿರೋ ಗಾಯತ್ರಿ ಸುಧಾ ಸೌರಭ ದಂಥ ಗ್ರಂಥಗಳು ಈ ಅರ್ಥ ಚಿಂತನೆಗೆ ಹೆಲ್ಪ್ ಮಾಡ್ತವೆ. ಛಾಂದೋಗ್ಯ ಉಪನಿಷತ್ತಲ್ಲಿ ಹೇಳೋ ಹಾಗೆ ಶ್ರದ್ಧಾ ಅಂದ್ರೆ ಆಸ್ತಿಕ ಬುದ್ಧಿ, ಸ್ಟ್ರಾಂಗ್ ಫೇತ್. ಇದು ತುಂಬಾ ಇಂಪಾರ್ಟೆಂಟ್. ಬರೀ ಶಬ್ದಗಳಂಗ ಹೇಳೋದಕ್ಕಿಂತ ಅದರ ಅರ್ಥದ ಆಳಕ್ಕೆ ಇಳಿಯೋದೇ ಅನುಸಂಧಾನ.
ಓಕೆ, ಅರ್ಥವಾಯ್ತು. ಹಾಗಾದ್ರೆ ಈಗ ನಮ್ಮ ಚರ್ಚೆಯ ಮೇನ್ ಪಾಯಿಂಟ್ಗೆ ಬರೋಣ. ಈ ಗಾಯತ್ರಿ ಮಂತ್ರ ಇದೆಯಲ್ಲ, ಅದು ಭಗವಂತನ ಸರ್ವೋತ್ತಮತ್ವವನ್ನ, ಅಂದ್ರೆ ಅವನ ಆ ಪರಮ ಯುನೀಕ್ ಶ್ರೇಷ್ಠತೆಯನ್ನ ಹೇಗೆ ಎತ್ತಿ ಹಿಡಿಯುತ್ತೆ? ಈ ಸಂಧ್ಯಾವಂದನೆಯ ಅಂತರಂಗ ಗ್ರಂಥದಲ್ಲಿ ಇದರ ಬಗ್ಗೆ ಏನ್ ಹೇಳಿದ್ದಾರೆ?
ಹೌದು, ಇದು ಆಕ್ಚುಲಿ ತುಂಬಾ ಡೀಪ್ ಆದ ಅನಾಲಿಸಿಸ್. ಆ ಗ್ರಂಥದಲ್ಲಿ ಶೌಪರ್ಣ ಶ್ರುತಿಯ ಉಲ್ಲೇಖ ಕೊಡ್ತಾರೆ. ಅದು ಏನ್ ಹೇಳುತ್ತೆ ಅಂದ್ರೆ, ಭಗವಂತ ಲಕ್ಷ್ಮೀ, ಬ್ರಹ್ಮ, ವಾಯುದೇವರಂತಹ ದೊಡ್ಡ ದೇವತೆಗಳನ್ನು ತುಂಬಾ ಪ್ರೀತಿಸ್ತಾನಂತೆ. ಯಾಕಂದ್ರೆ ಅವರೆಲ್ಲ ಅವನ ಅತ್ಯಂತ ಪ್ರಿಯವಾದ ಶ್ರೇಷ್ಠವಾದ ಸ್ವರೂಪಕ್ಕೆ ಹತ್ರವಾಗಿದ್ದಾರೆ. ಎಲ್ಲಾ ವೇದಕರ್ಮಗಳ ಅಲ್ಟಿಮೇಟ್ ಗೋಲ್ ಕೂಡ ಆ ಭಗವಂತನ ಹತ್ರ ಹೋಗೋದೇ ಆಗಿದೆ. ಗಾಯತ್ರಿ ಮಂತ್ರ ಇದೆಯಲ್ಲ, ಅದು ಈ ಪರಮಶ್ರೇಷ್ಠ ಭಗವಂತನ ಸ್ವರೂಪವನ್ನೇ ಹೊಗಳುತ್ತೆ. ಆ ಮೂಲಕ ಅವನ ಸರ್ವೋತ್ತಮತ್ವವನ್ನ ಸ್ಥಾಪನೆ ಮಾಡುತ್ತೆ.
ಗಾಯತ್ರಿ ಮಂತ್ರ ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್. ಶ್ರೀಮಧ್ವಾಚಾರ್ಯರ ಭಾಷಣವನ್ನ ಬೇಸ್ ಮಾಡಿಕೊಂಡು ಮೂಲದಲ್ಲಿ ಕೊಟ್ಟಿರೋ ಸಿಂಪಲ್ ಅರ್ಥ ಹೀಗಿದೆ. ನಾರಾಯಣ ಎಲ್ಲ ಒಳ್ಳೆ ಗುಣಗಳಿಂದ ತುಂಬಿದವನು. ಜಗತ್ತನ್ನ ಸೃಷ್ಟಿ ಮಾಡಿ, ಕಾಪಾಡಿ, ನಾಶ ಮಾಡುವವನು, ಆನಂದಮಯ, ಎಲ್ಲವನ್ನೂ ತಿಳಿದವನು. ನಾವು ಅವನ ಆ ಶ್ರೇಷ್ಠವಾದ ವರೇಣ್ಯಂ ಪೂಜ್ಯವಾದ ಭರ್ಗಃ ಜ್ಞಾನ ಆನಂದಮಯವಾದ ದೇವಸ್ಯ ರೂಪವನ್ನ ಧ್ಯಾನ ಮಾಡ್ತೀವಿ. ಧೀಮಹಿ ಯಾವ ದೇವನು ಯಹ ನಮ್ಮೆಲ್ಲರ ಬುದ್ಧಿಗಳನ್ನ ಧೀಯಃ ಒಳ್ಳೆ ದಾರಿಯಲ್ಲಿ ಪ್ರೇರೇಪಿಸಲಿ, ಪ್ರಚೋದಯಾತ್. ಇದು ಒಂದು ಜನರಲ್ ಮೀನಿಂಗ್ ಅಷ್ಟೇ.
ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಮಂತ್ರದ ಒಂದೊಂದು ಪದವೂ ಆ ಭಗವಂತನ ಸರ್ವೋತ್ತಮತ್ವವನ್ನ ಹೇಗೆ ಸ್ಪೆಸಿಫಿಕ್ ಆಗಿ ಹೇಳುತ್ತೆ ಅನ್ನೋದನ್ನ ಮೂಲ ಗ್ರಂಥ ತುಂಬಾ ಡೀಟೇಲ್ ಆಗಿ ವಿಶ್ಲೇಷಣೆ ಮಾಡುತ್ತೆ. ಒಂದೊಂದಾಗಿ ನೋಡೋಣ್ವೇ?
ಖಂಡಿತ. ಮೊದಲ ಪದ ತತ್. ಇದು ಹೇಗೆ ಸರ್ವೋತ್ತಮತ್ವವನ್ನ ಹೇಳುತ್ತೆ?
ತತ್ ಅಂದ್ರೆ ಅದು ಅಥವಾ ಆ. ಆದ್ರೆ ಇಲ್ಲಿ ಇದರ ಅರ್ಥ ಇನ್ನೂ ಆಳ.
ಇದು ಭಗವಂತ ಎಲ್ಲಾ ಕಾಲಗಳಲ್ಲೂ ಎಲ್ಲಾ ಸ್ಥಳಗಳಲ್ಲೂ ಇದ್ದಾನೆ ಅನ್ನೋದನ್ನ ಸೂಚಿಸುತ್ತೆ. ಅಷ್ಟೇ ಅಲ್ಲ, ಯಾವುದೇ ಘಟನೆ ನಡಿಬೇಕಾದ್ರೂ ಆ ಟೈಮ್ ಮತ್ತೆ ಸ್ಪೇಸ್ ಮೂಲಕ ಅವನೇ ಅದಕ್ಕೆ ಪ್ರೇರಣೆ ಕೊಡ್ತಾನೆ. ಅಂದ್ರೆ ಕಾಲ ದೇಶಗಳೆಲ್ಲ ಅವನ ಕಂಟ್ರೋಲ್ನಲ್ಲಿವೆ. ಈ ಸರ್ವವ್ಯಾಪಿತ್ವ, ಈ ಸರ್ವಪ್ರೇರಕತ್ವ ಇದೇ ಅವನ ಸರ್ವೋತ್ತಮತ್ವದ ಒಂದು ಲಕ್ಷಣ. ಜೊತೆಗೆ ತತ್ ಅಂದ್ರೆ ಪ್ರಸಿದ್ಧವಾದದ್ದು ಅಂತನೂ ಅರ್ಥ. ಭಗವಂತ ತನ್ನ ಅಸಂಖ್ಯಾತ ಒಳ್ಳೆ ಗುಣಗಳಿಂದ ಫೇಮಸ್ ಆಗಿದ್ದಾನೆ, ಅದಕ್ಕೆ ಅವನು ಸರ್ವೋತ್ತಮ. ಹೀಗೆ ತತ್ ಪದ ಅವನ ಆಮ್ನಿ ಪ್ರೆಸೆನ್ಸ್, ಅವನ control over time and space ಮತ್ತು ಗುಣಪೂರ್ಣತೆಯನ್ನ ಹೇಳಿ ಸರ್ವೋತ್ತಮತ್ವವನ್ನ ಎತ್ತಿ ಹಿಡಿಯುತ್ತೆ.
ಮುಂದಿಂದು ಸವಿತುಹ್. ಇದರ ಅರ್ಥ ಸೃಷ್ಟಿಕರ್ತ ಅಂತ ಸಾಮಾನ್ಯವಾಗಿ ಹೇಳ್ತೀವಿ. ಇದು ಹೇಗೆ ಸರ್ವೋತ್ತಮತ್ವಕ್ಕೆ ಲಿಂಕ್ ಆಗುತ್ತೆ?
ಹೌದು, ಸವಿತುಹು ಅಂದ್ರೆ ಸೃಷ್ಟಿಕರ್ತ. ಶ್ರೀ ಮಧ್ವಾಚಾರ್ಯರು ದ್ವಾದಶ ಸ್ತೋತ್ರದಲ್ಲಿ ಹೇಳ್ತಾರೆ, ಬಹುಚಿತ್ರ ಜಗತ್ ಬಹುಧಾಕರಣಾತ್ ಪರಶಕ್ತಿರನಂತ ಗುಣಃ ಪರಮಃ ಅಂತ. ಅಂದ್ರೆ ಇಷ್ಟು ಕಾಂಪ್ಲೆಕ್ಸ್ ಆದ, ವೈವಿಧ್ಯಮಯವಾದ, ಆಶ್ಚರ್ಯಕರವಾದ ಜಗತ್ತನ್ನ ಅವನು ಸುಲಭವಾಗಿ ಲೀಲಾ ಮಾತ್ರದಿಂದ ಸೃಷ್ಟಿ ಮಾಡ್ತಾನೆ. ಅವನ ಈ ಕೆಪಾಸಿಟಿ ಇದೆಲ್ಲ, ಅದು ಅವನ ಸ್ಪೆಷಲ್ ಪವರ್ ಮತ್ತೆ ಅವನ ಇನ್ಫೈನೈಟ್ ಕ್ವಾಲಿಟೀಸ್ನ ತೋರಿಸುತ್ತೆ.
ಓಹೋ, ಅಂದ್ರೆ ಇಂಥ ವೈವಿಧ್ಯಮಯ ಜಗತ್ತನ್ನ ಸೃಷ್ಟಿ ಮಾಡೋದೇ ಅವನ ಶ್ರೇಷ್ಠತೆಗೆ ಒಂದು ಪ್ರೂಫ್ ಅಂತಾಯ್ತಾ?
ಹೌದು, ಬರೀ ಸೃಷ್ಟಿ ಮಾಡೋದಷ್ಟೇ ಅಲ್ಲ, ಆ ಸೃಷ್ಟಿಯ ಡೈವರ್ಸಿಟಿಯೇ ಅವನ ಸ್ವರೂಪದ ಡೈವರ್ಸಿಟಿ ಮತ್ತೆ ಶ್ರೇಷ್ಠತೆಯನ್ನ ರಿಫ್ಲೆಕ್ಟ್ ಮಾಡುತ್ತೆ. ಅವನು ಬರೀ ಎಲ್ಲ ಗುಣಗಳಲ್ಲಿ ಪರ್ಫೆಕ್ಟ್ ಅಂತಲ್ಲ, ಪ್ರತಿಯೊಂದು ಗುಣದಲ್ಲೂ ಪರ್ಫೆಕ್ಟ್. ಲಕ್ಷ್ಮೀ ಬ್ರಹ್ಮಾದಿ ದೇವತೆಗಳಿಗಿಂತಲೂ ಸೃಷ್ಟಿ ಮಾಡೋದು, ಹೀಗೆ ಪ್ರತಿಯೊಂದು ವಿಷಯದಲ್ಲೂ ಅವನು ಸುಪೀರಿಯರ್ ಅನ್ನೋ ಅರ್ಥ ಇಲ್ಲಿ ಅಡಗಿದೆ. ಅದಕ್ಕೆ ಸವಿತುಹು ಪದ ಅವನ ಅಪ್ರತಿಮ ಸೃಷ್ಟಿ ಕೆಪಾಸಿಟಿ ಮತ್ತೆ ಅದಕ್ಕೆ ಕಾರಣವಾದ ಗುಣಪೂರ್ಣತೆ ಮೂಲಕ ಅವನ ಸರ್ವೋತ್ತಮತ್ವವನ್ನು ಕನ್ಫರ್ಮ್ ಮಾಡುತ್ತೆ.
ಸರಿ ಸರಿ, ಅರ್ಥ ಆಯ್ತು. ಮುಂದಿನ ಪದ ವರೇಣ್ಯಂ. ಇದರಲ್ಲೇ ಶ್ರೇಷ್ಠತೆ ಎದ್ದು ಕಾಣಿಸ್ತಿದೆಯಲ್ವೇ?
ಖಂಡಿತವಾಗಿಯೂ. ವರೇಣ್ಯಂ ಅಂದ್ರೆ ವರಣೀಯ ಅಥವಾ ಪೂಜನೀಯ. ಅಂದ್ರೆ ಚೂಸ್ ಮಾಡೋಕೆ, ಪೂಜೆ ಮಾಡೋಕೆ, ಆಶ್ರಯ ಪಡೆಯೋಕೆ ಅತ್ಯಂತ ಯೋಗ್ಯನಾದವನು ಅಂತ. ಯಾರು ಚೂಸ್ ಮಾಡ್ಬೇಕು? ಲಕ್ಷ್ಮಿ, ಬ್ರಹ್ಮಾದಿ ಎಲ್ಲಾ ದೇವತೆಗಳು, ಎಲ್ಲಾ ಜೀವಿಗಳು. ಎಲ್ಲರಿಗಿಂತಲೂ ಶ್ರೇಷ್ಠನಾಗಿ ಪೂಜೆಗೆ ಅತ್ಯಂತ ಅರ್ಹನಾದವನು ಭಗವಂತನೇ.
ಓ, ಅವರೆಲ್ಲರಿಂದಲೂ ಪೂಜಿಸಲ್ಪಡುವವನು ಅಂತ.
ಎಕ್ಸಾಕ್ಟ್ಲಿ. ಮಧ್ವಾಚಾರ್ಯರ ವ್ಯಾಖ್ಯಾನದ ಪ್ರಕಾರ ವರೇಣ್ಯಂ ಅಂದ್ರೆ ಗುಣಗಳ ಉತ್ಕರ್ಷ, ಅಂದ್ರೆ ಹೈಯೆಸ್ಟ್ ಲೆವೆಲ್ ಆಫ್ ಎಕ್ಸಲೆನ್ಸ್ ಅನ್ನ ಸೂಚಿಸೋ ಪದ.
ಬೇರೆ ಯಾರ ಗುಣಗಳು ಅವನ ಗುಣಗಳಿಗೆ ಸಮ ಇಲ್ಲ. ಅದಕ್ಕೆ ಅವನೊಬ್ಬನೇ ವರೇಣ್ಯ. ಇದು ಡೈರೆಕ್ಟ್ ಆಗಿ ಅವನ ಸರ್ವೋತ್ತಮತ್ವವನ್ನ ಹೇಳುತ್ತೆ.
ಮುಂದೆ ಬರೋದು ಭರ್ಗಃ. ಈ ಪದಕ್ಕೆ ತುಂಬಾ ಅರ್ಥಗಳನ್ನ ಹೇಳ್ತಾರಲ್ಲ, ಮೂಲ ಗ್ರಂಥ ಇದನ್ನ ಸರ್ವೋತ್ತಮತ್ವದ ದೃಷ್ಟಿಯಿಂದ ಹೇಗ್ ನೋಡುತ್ತೆ?
ಭರ್ಗಃ ಪದಕ್ಕೆ ಮೂಲದಲ್ಲಿ ಹಲವು ಆಯಾಮಗಳನ್ನ ಕೊಟ್ಟಿದ್ದಾರೆ. ಎಲ್ಲವೂ ಅವನ ಸರ್ವೋತ್ತಮತ್ವವನ್ನೇ ಸಪೋರ್ಟ್ ಮಾಡ್ತವೆ. ಬ್ರೀಫ್ ಆಗಿ ಹೇಳೋದಾದ್ರೆ, ಒಂದು, ಪ್ರೇರಕ ಶ್ರೇಷ್ಠತೆ. ಅವನು ಪ್ರತಿಯೊಬ್ಬರ ಯೋಗ್ಯತೆ ನೋಡಿ ಬೇರೆ ಬೇರೆ ಕೆಲಸಗಳಲ್ಲಿ ಪ್ರೇರಣೆ ಕೊಡ್ತಾನೆ. ಆದ್ರೆ ತಾನು ಪ್ರೇರಣೆ ಕೊಡುವ ಎಲ್ಲರಿಗಿಂತ ಶ್ರೇಷ್ಠ. ಎರಡು, ಜ್ಞಾನಪ್ರಕಾಶ ರೂಪತ್ವ. ಅವನ ಸ್ವರೂಪವೇ ಜ್ಞಾನ ಮತ್ತೆ ಬೆಳಕು. ಈ ನಿತ್ಯ ಜ್ಞಾನ, ನಿತ್ಯ ಪ್ರಕಾಶ ಅವನಿಗೆ ಮಾತ್ರ ಸಾಧ್ಯ. ಇದು ಅವನ ಶ್ರೇಷ್ಠತೆ. ಮೂರು, ಅವಿನಾಶಿತ್ವ. ಪ್ರಳಯ ಕಾಲದಲ್ಲಿ ಎಲ್ಲವೂ ನಾಶ ಆದ್ರೂ ಅವನು ನಾಶ ಆಗಲ್ಲ. ಇದು ಅವನ ಉತ್ತಮತ್ವ. ನಾಲ್ಕು, ಸರ್ವಪ್ರಕಾಶಕತ್ವ. ಸೂರ್ಯ ಚಂದ್ರನಂತಹ ಸ್ವಯಂ ಪ್ರಕಾಶ ಇರೋ ವಸ್ತುಗಳಿಗೂ ಅವನೇ ಬೆಳಕು ಕೊಡೋದು. ಅದಕ್ಕೆ ಅವನು ಶ್ರೇಷ್ಠ. ಐದು, ಪೂರ್ಣಾನಂದ. ಛಾಂದೋಗ್ಯ ಉಪನಿಷತ್ತಲ್ಲಿ ಯದ್ವೈ ಭೂಮಾ ತತ್ಸುಖಂ ಅಂತ ಇದೆಯಲ್ಲ, ಹಾಗೆ ಅವನು ಭೂಮಾ ಅಂದ್ರೆ ಕಂಪ್ಲೀಟ್ ಬ್ಲಿಸ್ ಸ್ವರೂಪಿ. ಈ ಪೂರ್ಣಾನಂದವೇ ಅವನ ಗುಣಪೂರ್ಣತೆಗೆ, ಆ ಮೂಲಕ ಸರ್ವೋತ್ತಮತ್ವಕ್ಕೆ ಸಾಕ್ಷಿ. ಆರು, ಸರ್ವಜ್ಞತ್ವ. ಅವನ ಜ್ಞಾನ ಎಲ್ಲವನ್ನೂ ಕವರ್ ಮಾಡುತ್ತೆ. ಅದರಲ್ಲಿ ಯಾವ ದೋಷವೂ ಇಲ್ಲ. ಈ ಪರ್ಫೆಕ್ಟ್ ನಾಲೆಡ್ಜ್ ಅವನ ಶ್ರೇಷ್ಠತೆಯನ್ನು ತೋರಿಸುತ್ತೆ. ಹೀಗೆ ಭರ್ಗಃ ಪದ ಅವನ ಪ್ರೇರಕತ್ವ, ಜ್ಞಾನ ಪ್ರಕಾಶ ಸ್ವರೂಪ, ಅವಿನಾಶೀತ್ವ, ಸರ್ವಪ್ರಕಾಶಕತ್ವ, ಪೂರ್ಣಾನಂದ, ಸರ್ವಜ್ಞತ್ವ ಈ ಎಲ್ಲಾ ಆಂಗಲ್ಗಳಿಂದ ಅವನ ಸರ್ವೋತ್ತಮತ್ವವನ್ನ ಎಸ್ಟಾಬ್ಲಿಷ್ ಮಾಡುತ್ತೆ.
ವಾವ್, ಇದು ನಿಜವಾಗ್ಲೂ ತುಂಬಾ ಡೀಪ್ ಅನಾಲಿಸಿಸ್. ಒಂದೇ ಪದ ಭರ್ಗಃದಲ್ಲಿ ಇಷ್ಟೆಲ್ಲ ಅರ್ಥಗಳ ಮೂಲಕ ಸರ್ವೋತ್ತಮತ್ವವನ್ನ ತೋರಿಸಿದ್ದಾರೆ. ಸರಿ, ಈಗ ಮುಂದಿನ ಪದ ದೇವಸ್ಯ. ದೇವ ಅಂದ್ರೂ ಶ್ರೇಷ್ಠ ಅನ್ನೋ ಅರ್ಥ ಇದ್ದೇ ಇದೆಯಲ್ವೇ?
ಹೌದು, ದೇವಸ್ಯ ಅಂದ್ರೆ ದೇವನ. ದೇವ ಶಬ್ದಕ್ಕೇನೆ ಹಲವು ಅರ್ಥಗಳನ್ನ ಹೇಳಿ ಅವೆಲ್ಲ ಹೇಗೆ ಸರ್ವೋತ್ತಮತ್ವವನ್ನ ಸೂಚಿಸುತ್ತವೆ ಅಂತ ಮೂಲ ವಿವರಿಸುತ್ತೆ. ಒಂದು, ಅವನು ತಾನಾಗೆ ಬೆಳಗುತ್ತಾನೆ, ಬೇರೆಯವರನ್ನು ಬೆಳಗಿಸ್ತಾನೆ. ಹೀಗೆ ಇಂಡಿಪೆಂಡೆಂಟ್ ಆಗಿ ಎರಡು ಮಾಡೋನು ಅವನೊಬ್ಬನೇ. ಎರಡು, ಪ್ರತಿಯೊಂದು ಕ್ವಾಲಿಟಿಯಲ್ಲೂ ಅವನು ಎಲ್ಲರನ್ನೂ ಮೀರಿದೋನು. ಮೂರು, ಎಲ್ಲರ ದೋಷಗಳನ್ನ ನಾಶ ಮಾಡೋನು ಮತ್ತು ತಾನು ಕಂಪ್ಲೀಟ್ ಆಗಿ ದೋಷ ಇಲ್ಲದವನು. ನಾಲ್ಕು, ಸತ್ಯ ಸಂಕಲ್ಪ. ಅವನ ಇಚ್ಛೆ, ಸಂಕಲ್ಪ ಯಾವತ್ತೂ ವೇಸ್ಟ್ ಆಗಲ್ಲ, ಖಂಡಿತ ನಡೆಯುತ್ತೆ. ಇದು ಅವನ ಪರಮ ಸ್ವಾತಂತ್ರ್ಯವನ್ನ ತೋರಿಸುತ್ತೆ. ಐದು, ಸರ್ವಸ್ತುತ್ಯ. ಜಗತ್ತಿನ ಪ್ರತಿಯೊಂದು ವಸ್ತು, ಪ್ರತಿಯೊಂದು ಜೀವಿಯಿಂದಲೂ ಸ್ತುತಿ ಮಾಡಲ್ಪಡುವವನು. ಮುಖ್ಯವಾಗಿ ಇಂಡಿಪೆಂಡೆಂಟ್ ಆಗಿ ಸ್ತುತಿಗೆ ಅರ್ಹನಾದವನು. ಆರು, ಸ್ವತಂತ್ರ ಕ್ರೀಡಾಶೀಲ.
ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯಗಳನ್ನ ಲೀಲಾಜಾಲವಾಗಿ ಇಂಡಿಪೆಂಡೆಂಟ್ ಆಗಿ ಮಾಡೋನು. ಲಕ್ಷ್ಮಿಯ ಜೊತೆ ಕ್ರೀಡಿಸ್ಬೇಕಾದ್ರೂ ತನ್ನ ಸ್ವರೂಪ ಶಕ್ತಿಯಿಂದಲೇ ಅವನು ಸ್ವತಂತ್ರ. 7, ಸರ್ವನಿಯಾಮಕ, ಅಸ್ವತಂತ್ರ ಜೀವರಲ್ಲಿ ಕಂಟ್ರೋಲರ್ ಆಗಿ ಅವರ ಬಿಂಬರೂಪಿಯಾಗಿ ಇರೋನು. ಈ ಎಲ್ಲಾ ಕಾರಣಗಳಿಂದ ಅವನು ದೇವ ಮತ್ತು ಸರ್ವೋತ್ತಮ.
ಅದ್ಭುತ! ಅಂದ್ರೆ ಇಲ್ಲಿವರೆಗೂ ನೋಡಿದ ಪ್ರತಿಯೊಂದು ಪದವೂ ಒಂದೊಂದು ಯುನೀಕ್ ಆಂಗಲ್ನಿಂದ ಆ ಭಗವಂತನ ಪರಮಶ್ರೇಷ್ಠತೆಯನ್ನೇ ಹೇಳುತ್ತಿದೆ. ಈಗ ಧೀಮಹಿ, ಇದರ ಅರ್ಥ ಧ್ಯಾನಿಸುತ್ತೇವೆ ಅಂತ. ಇದು ಹೇಗೆ ಸರ್ವೋತ್ತಮತ್ವಕ್ಕೆ ಕನೆಕ್ಟ್ ಆಗುತ್ತೆ?
ಧೀಮಹಿ ಅಂದ್ರೆ ನಾವು ಧ್ಯಾನಿಸುತ್ತೇವೆ. ಪ್ರಶ್ನೆ ಏನಂದ್ರೆ ಯಾರನ್ನ? ಲಕ್ಷ್ಮಿಯಿಂದ ಹಿಡಿದು ಎಲ್ಲಾ ದೇವತೆಗಳು, ಜೀವಿಗಳು ಯಾರನ್ನ ಮೇನ್ ಆಬ್ಜೆಕ್ಟ್ ಆಫ್ ಮೆಡಿಟೇಷನ್ ಆಗಿ ಇಟ್ಕೊಂಡು ಧ್ಯಾನ ಮಾಡ್ತಾರೋ ಆ ಪರಮ ಧ್ಯೇಯ ವಸ್ತುವಾದ ಭಗವಂತನನ್ನ ನಾವು ಧ್ಯಾನ ಮಾಡ್ತೀವಿ. ಹಂಸಗೀತೆಯ ಉಲ್ಲೇಖವನ್ನ ಮೂಲದಲ್ಲಿ ಕೊಟ್ಟಿದ್ದಾರೆ. ಅದರ ಪ್ರಕಾರ ಭಗವಂತನೇ ಮುಖ್ಯವಾಗಿ ಧ್ಯಾನಿಸಲ್ಪಡಬೇಕಾದವನು. ಬೇರೆ ದೇವತೆಗಳನ್ನ ನಾವು ಧ್ಯಾನ ಮಾಡಿದ್ರೂ ಅದು ಆ ಭಗವಂತನ ಪರಿವಾರದವರು, ಅವನಿಗೆ ಪ್ರಿಯರು ಅನ್ನೋ ಕಾರಣಕ್ಕೆ, ಅವನ ಸಂಬಂಧದಿಂದ ಅಷ್ಟೇ, ಇಂಡಿಪೆಂಡೆಂಟ್ ಆಗಿ ಅಲ್ಲ. ಎಲ್ಲರಿಗೂ ಮುಖ್ಯ ಧ್ಯೇಯ ವಸ್ತುವಾಗಿರೋ ಈ ಸ್ಟೇಟಸ್ಸೇ ಅವನ ಸರ್ವೋತ್ತಮತ್ವವನ್ನ ಹೇಳುತ್ತೆ.
ಓಕೆ, ಕೊನೆಯ ಭಾಗ ಧಿಯೋ ಯೋ ನಃ ಪ್ರಚೋದಯಾತ್, ನಮ್ಮ ಬುದ್ಧಿಯನ್ನ ಪ್ರೇರೇಪಿಸಲಿ ಅನ್ನೋ ಪ್ರಾರ್ಥನೆ ಇದು. ಇದರಲ್ಲಿ ಸರ್ವೋತ್ತಮತ್ವ ಹೇಗೆ ಬಂತು?
ಧಿಯೋ ಯೋ ನಃ ಪ್ರಚೋದಯಾತ್. ಯಹ ಅಂದ್ರೆ ಯಾವ ಆ ಭರ್ಗೋ ದೇವನು, ನಃ ನಮ್ಮೆಲ್ಲರ, ಧೀಯಃ ಬುದ್ಧಿಗಳನ್ನ, ಪ್ರಚೋದಯಾತ್ ಪ್ರೇರೇಪಿಸಲಿ. ಇಲ್ಲಿ ಗಮನಿಸಬೇಕಾದ ಪಾಯಿಂಟ್ ಏನಂದ್ರೆ, ಈ ಪ್ರಾರ್ಥನೆ ಬರೀ ನಮ್ಗಷ್ಟೇ ಅಲ್ಲ, ಹೈಯೆಸ್ಟ್ ದೇವತೆಗಳಾದ ಚತುರ್ಮುಖ ಬ್ರಹ್ಮ, ಲಕ್ಷ್ಮೀದೇವಿ ಅವರಿಗೂ ಸಹ. ಜ್ಞಾನವನ್ನ, ಪ್ರೇರಣೆಯನ್ನ ಕೊಡೋನು ಆ ಭಗವಂತನೇ. ಎಲ್ಲರ ಬುದ್ಧಿಗಳಿಗೂ ಅಲ್ಟಿಮೇಟ್ ಪ್ರೇರಕನಾಗಿರೋ ಈ ಶಕ್ತಿಯೇ ಅವನ ಸರ್ವೋತ್ತಮತ್ವದ ಕ್ಲಿಯರ್ ಇಂಡಿಕೇಶನ್. ನಾವು ಬರೀ ಸನ್ಮಾರ್ಗದ ಪ್ರೇರಣೆ ಕೇಳ್ತಿಲ್ಲ, ಲೈಫ್ನ ಪ್ರತಿ ಕ್ಷಣದಲ್ಲೂ, ಸುಖದಲ್ಲೂ ಸರಿ ದುಃಖದಲ್ಲೂ ಸರಿ, ಆ ಭಗವಂತನ ಸರ್ವೋತ್ತಮತ್ವದ ಚಿಂತನೆ ನಮ್ಮ ಬುದ್ಧಿಯಲ್ಲಿ ಗಟ್ಟಿಯಾಗಿ ನಿಲ್ಲುವ ಹಾಗೆ ಅವನೇ ಪ್ರೇರಣೆ ಕೊಡ್ಲಿ ಅಂತನೂ ಪ್ರಾರ್ಥಿಸ್ತಿದೀವಿ.
ವಾವ್! ಅಂದ್ರೆ ಗಾಯತ್ರಿ ಮಂತ್ರದ ಒಂದೊಂದು ಪದದಲ್ಲೂ ಭಗವಂತನ ಸರ್ವೋತ್ತಮತ್ವದ ಒಂದೊಂದು ಆಸ್ಪೆಕ್ಟ್ ರಿವೀಲ್ ಆಗಿದೆ. ಇದನ್ನ ಬೇರ್ಬೇರೆ ಪರ್ಸ್ಪೆಕ್ಟಿವ್ ಇಂದಾನೂ ಬ್ರೀಫ್ ಆಗಿ ಹೇಳ್ಬೋದಾ?
ಹೌದು, ಮೂಲ ಲೇಖನದಲ್ಲಿ ಕೊನೆಗೆ ಈ ಸರ್ವೋತ್ತಮತ್ವವನ್ನ ಮೂರು ಫಿಲಾಸಫಿಕಲ್ ಪಾಯಿಂಟ್ ಆಫ್ ವ್ಯೂ ಇಂದ ಸಮರೈಸ್ ಮಾಡಿದ್ದಾರೆ. ಒಂದು, ನ್ಯಾಯ ದೃಷ್ಟಿಯಿಂದ, ಅವನು ಸರ್ವೋತ್ತಮತ್ವ ಅನ್ನೋ ಕ್ವಾಲಿಟಿಗೆ ಆಧಾರ. ಎರಡು, ನಾರಾಯಣ ಶಬ್ದಾರ್ಥ ದೃಷ್ಟಿಯಿಂದ, ಸರ್ವೋತ್ತಮತ್ವಕ್ಕೆ ಕಾರಣವಾದ ಅನ್ಲಿಮಿಟೆಡ್ ಒಳ್ಳೆ ಗುಣಗಳಿಗೆ ಅವನು ಆಧಾರ, ಮತ್ತೆ ಎಲ್ಲ ದೋಷಗಳಿಂದ ದೂರ ಇದ್ದಾನೆ. ಮೂರು, ಪ್ರಣವಾರ್ಥ ಓಂಕಾರ ದೃಷ್ಟಿಯಿಂದ, ಅವನು ಬರೀ ಅನಂತ ಗುಣಗಳಿಗೆ ಅಲ್ಲ, ಇಡೀ ಜಗತ್ತಿಗೆ ಆಧಾರ, ಆಶ್ರಯ ಆಗಿದ್ದಾನೆ. ಇವೆಲ್ಲವೂ ಅವನ ಆ ಪರಮ ಇಂಡಿಪೆಂಡೆಂಟ್ ಯುನೀಕ್ ಶ್ರೇಷ್ಠತೆಯನ್ನೇ ಕನ್ಫರ್ಮ್ ಮಾಡ್ತವೆ.
ಹಾಗಾದ್ರೆ ಇದೆಲ್ಲದರ ಅರ್ಥವೇನು? ಒಟ್ಟಾರೆ ಹೇಳೋದಾದ್ರೆ, ಈ ಪರ್ಟಿಕ್ಯುಲರ್ ವ್ಯಾಖ್ಯಾನದ ಪ್ರಕಾರ ನಾವು ಮಾಡೋ ಸಂಧ್ಯಾವಂದನೆ, ಗಾಯತ್ರಿ ಜಪ ಇದೆಯಲ್ಲ, ಅದು ಬರೀ ಒಂದು ಮೆಕ್ಯಾನಿಕಲ್ ಆಕ್ಟಿವಿಟಿ ಅಲ್ಲ. ಅದು ಭಗವಂತನ ಸ್ವಭಾವ, ಅವನ ಗುಣಗಳು, ಯೂನಿವರ್ಸ್ನಲ್ಲಿ ಅವನ ಸುಪ್ರೀಂ ಪೊಸಿಷನ್, ಅಂದ್ರೆ ಅವನ ಸರ್ವೋತ್ತಮತ್ವ, ಇದನ್ನೆಲ್ಲ ಕುರಿತು ಮಾಡೋ ಒಂದು ಡೀಪ್ ಕಂಟಿನ್ಯೂಯಸ್ ಮೆಡಿಟೇಷನ್. ಸಂಧ್ಯಾವಂದನೆಯ ಅಂತರಂಗ ದಂಥ ಗ್ರಂಥಗಳು ಹೇಳುವ ಹಾಗೆ ಈ ಪ್ರಾಕ್ಟೀಸ್ನ ಗೋಲ್ ಬರೀ ಹೊರಗಿನ ಶುದ್ಧಿಯಲ್ಲ, ಬದಲಿಗೆ ಭಗವಂತನ ಈ ಸರ್ವೋತ್ತಮತ್ವದ ಅರಿವನ್ನ ನಮ್ಮ ಒಳಗಡೆ, ನಮ್ಮ ಅಂತರಂಗದಲ್ಲಿ ಗಟ್ಟಿಯಾಗಿ ಬೇರೂರಿಸೋದು. ಒಟ್ಟಿನಲ್ಲಿ ಈ ಇವತ್ತಿನ ಡಿಸ್ಕಷನಿಂದ ನಮಗೆ ಗೊತ್ತಾಗೋದೇನೆಂದ್ರೆ, ಸಂಧ್ಯಾವಂದನೆ, ಸ್ಪೆಷಲಿ ಗಾಯತ್ರಿ ಜಪ, ಬರೀ ಒಂದು ಧಾರ್ಮಿಕ ವಿಧಿ ಅಥವಾ ಈ ಲೋಕದ ಪರಲೋಕದ ಬೆನಿಫಿಟ್ಸ್ಗೆ ಮಾತ್ರ ಸೀಮಿತ ಅಲ್ಲ. ಮೂಲ ಗ್ರಂಥವಾದ ಸಂಧ್ಯಾವಂದನೆಯ ಅಂತರಂಗದಲ್ಲಿ ಹೇಳಿರೋ ಹಾಗೆ ಇದು ಭಗವಂತನ ಪರಮಶ್ರೇಷ್ಠತೆಯನ್ನ, ಆ ಸರ್ವೋತ್ತಮತ್ವವನ್ನ ಪದ ಪದದಲ್ಲೂ ಚಿಂತನೆ ಮಾಡೋಕೆ, ಅನುಸಂಧಾನ ಮಾಡೋಕೆ ಮತ್ತು ನಮ್ಮ ಕಾನ್ಷಿಯಸ್ನೆಸ್ನಲ್ಲಿ ಅದನ್ನು ಎಸ್ಟಾಬ್ಲಿಷ್ ಮಾಡ್ಕೊಳ್ಳೋಕೆ ಒಂದು ತುಂಬ ಪವರ್ಫುಲ್ ಆದ ಸಾಧನ.
ಇಲ್ಲಿ ಕೇಳುಗರು ಯೋಚನೆ ಮಾಡೋಕೆ ಒಂದು ವಿಷಯ ಇದೆ. ಮೂಲ ಲೇಖನದ ಕೊನೆಯಲ್ಲಿ ಬರೋ ಒಂದು ಥಾಟ್ ಇದು. ನಮಗೆ ಸುಖ ಬಂದಾಗ್ಲೂ ಸರಿ, ದುಃಖ ಬಂದಾಗ್ಲೂ ಸರಿ, ಭಗವಂತನ ಸರ್ವೋತ್ತಮತ್ವವನ್ನೇ ಧ್ಯಾನ ಮಾಡ್ಬೇಕು. ಸುಖವನ್ನ ಅವನ ಗ್ರೇಸ್ ಅಂತಾನೂ, ದುಃಖವನ್ನ ನಮ್ಮ ಪಾಪಗಳನ್ನ ಕಳೆಯೋಕೆ ಅಥವಾ ನಮ್ಮನ್ನ ಉದ್ಧಾರ ಮಾಡೋಕೆ ಅವನೇ ಕೊಟ್ಟಿರೋ ಒಂದು ಅವಕಾಶ ಅಂತಾನೂ ಭಾವಿಸ್ಬೇಕು ಅಂತ ಹೇಳುತ್ತೆ ಆ ಮೂಲ. ಹಾಗಾದ್ರೆ ನಮ್ಮ ಡೈಲಿ ಲೈಫ್ನಲ್ಲಿ ಬರೋ ಸಹಜವಾದ ಅಪ್ಸ್ ಅಂಡ್ ಡೌನ್ಸ್, ಸುಖ ದುಃಖಗಳು, ಇದನ್ನೆಲ್ಲ ಭಗವಂತನ ಈ ಸರ್ವೋತ್ತಮತ್ವದ ಫಿಲಾಸಫಿಕಲ್ ಅಂಡರ್ಸ್ಟ್ಯಾಂಡಿಂಗ್ ಜೊತೆ ಕಾನ್ಷಿಯಸ್ ಆಗಿ ಕನೆಕ್ಟ್ ಮಾಡ್ಕೊಳ್ಳೋಕೆ ನಾವು ಟ್ರೈ ಮಾಡಿದ್ರೆ ಅದು ನಮ್ಮ ಎಕ್ಸ್ಪೀರಿಯನ್ಸ್ಗಳ ಬಗ್ಗೆ ನಮ್ಮ ಪರ್ಸ್ಪೆಕ್ಟಿವ್ನ, ನಮ್ಮ ರಿಯಾಕ್ಷನ್ಸ್ನ ಹೇಗೆ ಬದಲಾಯಿಸಬಹುದು? ಇದು ಯೋಚನೆ ಮಾಡ್ಬೇಕಾದ ವಿಷಯ ಅಲ್ವಾ?
ನಿಜ. ಈ ಒಂದು ತುಂಬಾನೇ ಆಳವಾದ, ಸೂಕ್ಷ್ಮವಾದ ವಿಷಯದ ಪರಿಶೀಲನೆಯಲ್ಲಿ ನಮ್ಮ ಜೊತೆ ಇದ್ದ ಎಲ್ಲ ಕೇಳುಗರಿಗೂ ಧನ್ಯವಾದಗಳು. ಈ ಅದ್ಭುತವಾದ ಒಳನೋಟಗಳನ್ನು ಕೊಟ್ಟ ಸಂಧ್ಯಾವಂದನೆಯ ಅಂತರಂಗ ಗ್ರಂಥದ ಲೇಖಕರಾದ ವಿಜಯೇಂದ್ರ ರಾಮನಾಥ ಭಟ್ರವರಿಗೂ ಮತ್ತೆ ನಾವು ಫೋಕಸ್ ಮಾಡಿದ ಸರ್ವೋತ್ತಮತ್ವದ ಉಪಾಸನೆ ಅನ್ನೋ ಲೇಖನಕ್ಕೂ ನಮ್ಮ thanks. ಮೂಲದಲ್ಲಿ ಹೇಳಿರೋ ಹಾಗೆ ಈ ಪುಸ್ತಕದ ಪಬ್ಲಿಷರ್ಸ್ ಆದ Srimathi Vidya Bharathi Memorial Trust ಮತ್ತು ಶಿವಮೊಗ್ಗ ಗೌಡ ಸಾರಸ್ವತ ಸಮಾಜ, ಹಾಗೇನೇ ಆಶೀರ್ವಾದ ಮಾಡಿದ ಪೂಜ್ಯ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರನ್ನ ಸ್ಮರಿಸ್ತಾ ಇವತ್ತಿನ ಈ ಜ್ಞಾನಯಾತ್ರೆಯನ್ನ ಇಲ್ಲಿಗೆ ಮುಗಿಸೋಣ.